ಭಾರತದ ಜನಸಂಖ್ಯೆ ನೂರ ನಲವತ್ತು ಕೋಟಿ. ಹೀಗೆ ಜಗತ್ತಿನಲ್ಲೇ ಜನಸಂಖ್ಯೆಯಲ್ಲಿ ನಂಬರ್ ಒನ್ ಸ್ಥಾನದಲ್ಲಿರುವ ಭಾರತದ ಕ್ರಿಕೆಟ್ ಟೀಮ್ನಲ್ಲಿ ಅವಕಾಶ ಸಿಗೋದು ಕೇವಲ ಹದಿನೈದು ಮಂದಿಗೆ ಮಾತ್ರ. ಅದರಲ್ಲಿ ಆಡೋದಕ್ಕೆ ಸಿಗೋದು ಹನ್ನೊಂದು ಮಂದಿಗೆ. ಹೀಗಾಗಿ ಟೀಂ ಇಂಡಿಯಾದಲ್ಲಿ ಅವಕಾಶ ಪಡೆಯೋದು ಅಂದ್ರೆ ಅದೊಂದು ಹೋರಾಟ. ಭಾರತದಲ್ಲಿ ಆಡಬೇಕು ಅಂದ್ರೆ ಅಷ್ಟು ಕಾಂಪಿಟೇಷನ್ ಇದೆ. ಭಾರತ ತಂಡ ಸೇರಿಕೊಂಡ ಮೇಲೂ ಆ ಸ್ಥಾನ ಕನ್ಫರ್ಮ್ ಇರೋದಿಲ್ಲ. ಸ್ಥಾನ ಸಿಕ್ಕಿದ ಮೇಲೆ ಆ ಸ್ಥಾನ ಉಳಿಸಿಕೊಳ್ಳೋದಕ್ಕೆ ಹೋರಾಟ ಮಾಡಬೇಕು. ಒಂದೆರಡು ಮ್ಯಾಚ್ನಲ್ಲಿ ಕೆಟ್ಟ ಪ್ರದರ್ಶನ ನೀಡಿದ್ರು ಆ ಜಾಗದಲ್ಲಿ ಇನ್ನೊಬ್ಬ ಬಂದಿರ್ತಾನೆ. ಪರಿಸ್ಥಿತಿ ಹೀಗಿರುವಾಗ ಇಲ್ಲೊಬ್ಬ ಸಿಕ್ಕಿದ ಅವಕಾಶವನ್ನ ಬಳಸಿಕೊಳ್ಳದೆ ಶೋಕಿಗಾಗಿ ಟೀಮ್ನಿಂದಲೇ ಹೊರಬಂದಿದ್ದಾನೆ. ಹೌದು, ಟೀಮ್ನಲ್ಲಿ ಅವಕಾಶ ಸಿಗೋದೇ ದೊಡ್ಡದು. ಸಿಕ್ಕಿದ ಅವಕಾಶವನ್ನ ಎಂಥದ್ದೇ ಪರಿಸ್ಥಿತಿ ಬಂದರೂ ಬಿಟ್ಟುಕೊಡದ ಆಟಗಾರರು ಭಾರತದಲ್ಲಿದ್ದಾರೆ. ತಂದೆ ಸತ್ತಾಗ ಅವರ ಅಂತ್ಯಕ್ರಿಯೆ ಮುಗಿಸಿ ಮರುದಿನ ಆಡಿದ ವಿರಾಟ್ ಕೊಹ್ಲಿಯ ಕಥೆಯನ್ನ ಜಗತ್ತು ಕೇಳಿದೆ. ಮೊನ್ನೆ ಮೊನ್ನೆ ಹಿಂದಿನ ದಿನ ಮದುವೆಯಾಗಿ ಮರುದಿನ ಟೀಮ್ನಲ್ಲಿ ಆಡಿದ ಮುಖೇಶ್ ಕುಮಾರ್ನಂತಹ ಆಟಗಾರನನ್ನ ಕೂಡ ಭಾರತ ನೋಡಿದೆ. ಆದರೆ ಇಲ್ಲೊಬ್ಬ ಸಿಕ್ಕಿದ ಅವಕಾಶವನ್ನ ಕೇವಲ ರಿಯಾಲಿಟಿ ಶೋಗಾಗಿ ಬಿಟ್ಟು ಬಂದಿದ್ದಾನೆ. ಆ ಆಟಗಾರ ಬೇರ್ಯಾರೂ ಅಲ್ಲ, ಇಶಾನ್ ಕಿಶನ್. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ಈಗ ಭಾರತ ಹಾಗೂ ಸೌತ್ ಆಫ್ರಿಕಾ ನಡುವೆ ಸರಣಿ ನಡೆಯುತ್ತಿದೆ. ಹೀಗೆ ಸೌತ್ ಆಫ್ರಿಕಾ ಸರಣಿಗೆ ಇಶಾನ್ ಕಿಶನ್ ಕೂಡ ಆಯ್ಕೆಯಾಗಿದ್ದ. ಮೂರು ಫಾರ್ಮ್ಯಾಟ್ನಲ್ಲಿ ಕೂಡ ಈ ಹುಡುಗನಿಗೆ ಅವಕಾಶ ಸಿಕ್ಕಿತ್ತು. ಆದರೆ ಟಿ ಟ್ವೆಂಟಿ ಹಾಗೂ ಏಕದಿನ ಸರಣಿಯಲ್ಲಿ ಆಡುವ ಹನ್ನೊಂದರಲ್ಲಿ ಅವಕಾಶ ಸಿಕ್ಕಿರಲಿಲ್ಲ. ಹಾಗಂತ ಬೇಸರ ಪಡಬೇಕಾಗಿರಲಿಲ್ಲ. ಟೆಸ್ಟ್ ಸರಣಿಯಲ್ಲೂ ಆತನಿಗೆ ಅವಕಾಶ ಇತ್ತು. ಆದರೆ ಟೆಸ್ಟ್ ಸರಣಿ ಆರಂಭಕ್ಕೂ ಮುನ್ನವೇ ವೈಯಕ್ತಿಕ ಕಾರಣ ನೀಡಿದ ಇಶಾನ್ ಭಾರತಕ್ಕೆ ವಾಪಸ್ ಬಂದಿದ್ದ. ಎಲ್ಲರೂ ಏನೋ ಪರ್ಸನಲ್ ಪ್ರಾಬ್ಲಮ್ ಇರಬೇಕು ಅಂತ ಅಂದುಕೊಂಡಿದ್ರು, ಫ್ಯಾಮಿಲಿಯಲ್ಲಿ ಏನಾದರೂ ಸಮಸ್ಯೆ ಇರಬಹುದು ಅಂತ ಅಂದುಕೊಂಡಿದ್ರು. ಆದರೆ ಇಶಾನ್ ಕಿಶನ್ ಭಾರತಕ್ಕೆ ಬಂದಿರುವ ಕಾರಣ ನೋಡಿ ಕ್ರಿಕೆಟ್ ಅಭಿಮಾನಿಗಳು ಶಾಕ್ ಒಳಗಾಗಿದ್ದಾರೆ. ಹೌದು, ಇಶಾನ್ ಕಿಶನ್ ಭಾರತಕ್ಕೆ ಮರಳಿ ಬಂದಿದ್ದು ಬೇರೆ ಯಾವುದೇ ಕಾರಣಕ್ಕೂ ಅಲ್ಲ, ಹಿಂದಿಯ ಕೌನ್ ಬನೇಗಾ ಕರೋಡ್ಪತಿ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದಕ್ಕಾಗಿ. ಹೌದು, ರಿಯಾಲಿಟಿ ಶೋಗಾಗಿ ಚಿನ್ನದಂತಹ ಅವಕಾಶವನ್ನೇ ಬಿಟ್ಟು ಇಶಾನ್ ಭಾರತಕ್ಕೆ ಬಂದಿದ್ದಾನೆ. ಒಂದೇ ಒಂದು ಅವಕಾಶ ಸಿಕ್ಕಿದ್ರೆ ಸಾಕು ಅಂತ ಅದೆಷ್ಟೋ ಆಟಗಾರರು ಹಂಬಲಿಸ್ತಾ ಇರ್ತಾರೆ. ಒಂದೇ ಒಂದು ಮ್ಯಾಚ್ ಆಟಗಾರನ ಭವಿಷ್ಯವನ್ನೇ ಬದಲಾಯಿಸಿ ಬಿಡುತ್ತೆ. ಇಶಾನ್ ಕಿಶನ್ಗೆ ಟೆಸ್ಟ್ನಲ್ಲಿ ಅವಕಾಶ ಕೂಡ ಇತ್ತು. ಟೆಸ್ಟ್ನಲ್ಲಿ ಈತನೇ ಫಸ್ಟ್ ಚಾಯ್ಸ್ ಕೂಡ ಆಗಿದ್ದ. ಆದರೆ ಇದೆಲ್ಲವನ್ನ ಬಿಟ್ಟು ಕೇವಲ ರಿಯಾಲಿಟಿ ಶೋಗಾಗಿ ಭಾರತಕ್ಕೆ ಬಂದಿದ್ದಾನೆ. ಈ ಮೂಲಕ ತನ್ನ ಗುಂಡಿಯನ್ನ ತಾನೇ ತೋಡಿಕೊಂಡಿದ್ದಾನೆ. ಈ ಅವಕಾಶವನ್ನ ಬಿಟ್ಟಂತಹ ಇಶಾನ್ ಕಿಶನ್ಗೆ ಇನ್ಮುಂದೆ ಅವಕಾಶ ಸಿಗೋದು ಡೌಟ್. ಕಾರಣ, ಈಗಾಗಲೇ ವಿಕೆಟ್ ಕೀಪಿಂಗ್ನಲ್ಲಿ ರಾಹುಲ್ ತಮ್ಮನ್ನು ತಾವು ಪ್ರೂವ್ ಮಾಡಿಕೊಂಡಿದ್ದಾರೆ. ಕೆ ಎಸ್ ಭರತ್ ಕೂಡ ಈ ಅವಕಾಶವನ್ನ ಬಳಸಿಕೊಳ್ಳುವ ಸಾಧ್ಯತೆ ಇದೆ. ಮತ್ತೊಂದು ಕಡೆ ಭಾರತದ ಫುಲ್ ಟೈಮ್ ಕೀಪರ್ ಆಗಿದ್ದ ರಿಷಬ್ ಪಂತ್ ಫಿಟ್ ಆಗಿದ್ದಾರೆ. ಮುಂದೆ ನಡೆಯುವ ಇಂಗ್ಲೆಂಡ್ ಸರಣಿಯಲ್ಲಿ ತಂಡ ಸೇರಿಕೊಳ್ಳುವ ಸಾಧ್ಯತೆ ಇದೆ. ಹೀಗಾಗಿ ಮುಂದೆ ಟೀಮ್ನಲ್ಲಿ ಚಾನ್ಸ್ ಗಿಟ್ಟಿಸಿಕೊಳ್ಳಬೇಕು ಅಂದ್ರೆ ತುಂಬಾನೇ ಕಷ್ಟ ಇದೆ. ಇಂತಹ ಸಂದರ್ಭದಲ್ಲಿ ಇಶಾನ್ ಕಿಶನ್ ಎಡವಟ್ಟು ಮಾಡಿಕೊಂಡಿದ್ದಾನೆ. ಒಂದ್ ಕಡೆ ಇಶಾನ್ ಕಿಶನ್ ಈ ರೀತಿ ಮಾಡಿಕೊಂಡ್ರೆ ವಿರಾಟ್ ಕೊಹ್ಲಿ ಅನಿವಾರ್ಯವಾಗಿ ಭಾರತಕ್ಕೆ ವಾಪಸ್ ಬಂದಿದ್ದಾರೆ.
ಕೊಹ್ಲಿ ಕುಟುಂಬಸ್ಥರಲ್ಲಿ ಒಬ್ಬರು ಅನಾರೋಗ್ಯಕ್ಕೆ ತುತ್ತಾಗಿದ್ದಾರೆ. ಹೀಗಾಗಿ ವಿರಾಟ್ ಕೊಹ್ಲಿ ಭಾರತಕ್ಕೆ ಬಂದಿದ್ದಾರೆ. ವಿಶ್ವಕಪ್ ಟೂರ್ನಿ ಮುಗಿದ ಬಳಿಕ ವಿರಾಟ್ ಕೊಹ್ಲಿಗೆ ಬಿಸಿಸಿಐ ವಿಶ್ರಾಂತಿ ನೀಡಿತ್ತು. ದಕ್ಷಿಣ ಆಫ್ರಿಕಾ ವಿರುದ್ಧ ನಡೆದ ಟಿ ಟ್ವೆಂಟಿ ಹಾಗೂ ಏಕದಿನ ಪಂದ್ಯಗಳಿಗೆ ಕಿಂಗ್ ಕೊಹ್ಲಿ ಟೀಮ್ನಲ್ಲಿ ಇರಲಿಲ್ಲ. ಆದರೆ ಟೆಸ್ಟ್ ಸರಣಿಗೆ ಅವರು ಆಯ್ಕೆಯಾಗಿದ್ರು. ಆದರೆ ಈಗ ಅವರು ಭಾರತಕ್ಕೆ ವಾಪಸ್ ಬಂದಿದ್ದಾರೆ. ವಿಷಯ ಏನಪ್ಪಾ ಅಂದ್ರೆ, ಟೆಸ್ಟ್ ಮ್ಯಾಚ್ ಆರಂಭವಾಗೋದಕ್ಕಿಂತ ಮುನ್ನವೇ ಕೊಹ್ಲಿ ತಂಡ ಸೇರಿಕೊಳ್ಳಲಿದ್ದಾರೆ. ಅದೇನೇ ಇರಲಿ, ಇಶಾನ್ ಕಿಶನ್ ಈ ಶೋಕಿ ನಿರ್ಧಾರದ ಬಗ್ಗೆ ನಿಮಗೇನನ್ಸುತ್ತೆ? ಕಾಮೆಂಟ್ ಮಾಡಿ.